ಏ, ಯಾರು ನೀವು? ಏ, ಸುಮ್ಮನಿರೆ, ನನ್ನ ಬಾಯ್ ಫ್ರೆಂಡ್ ಅವ. ಏನ, ಬಾಯ್ ಫ್ರೆಂಡಾ?
ಹಾಯ್ ಕಾವೇರಿ, ನಾನು ನಿನ್ನೆ ಫೋನ್ ಮಾಡಿದ್ದೆ, ರಿಸೀವ್ ಮಾಡಲಿಲ್ಲ ನೀನು.
ಏನ, ನಿನ್ ಕಡೆ ಫೋನ್ ಐತೆ? ಹಾ, ಇವನೇ ಕೊಡ್ಸ್ಯಾನ. ಅದು ನಮ್ಮಪ್ಪ ನಮ್ಮವ್ವ ಗೊತ್ತಿಲ್ಲ, ಮುಚ್ಚಿ ಬ್ಯಾಗ್ನಾಗ ಇಟ್ಕೊಂಡಿರ್ತೇನೆ ನಾನು. ಸೈಲೆಂಟ್ ಇರ್ತೈತಿ ಎನಿ ಟೈಮು ವೈಬ್ರೇಷನ್. ನನ್ನ ಕೈಯಾಗಿದ್ದಾಗ ನಂಗೆ ಹಚ್ಬೇಕಂದಾಗ ಅಷ್ಟೇ ಯೂಸ್ ಮಾಡ್ತೀನಿ. ಯಪ್ಪ ದೇವ್ರ, ಎಲ್ಲ ಅಂಟಿಗೆ ಅಂಕಲ್ಗೆ ವಿಚಾರ ಗೊತ್ತಾತಂದ್ರೆ ಸುಮ್ ಬಿಡ್ತಾರ ನಿನ್ನ? ಯವ್ವ, ಇದೆಲ್ಲ ತಪ್ಪು ಮಾಡಬಾರ್ದು. ನಡಿಯವ್ವ, ಮನೆಗೆ ಹೋಗುನು. ಹೋಗುನ್ ತಡಿಯ.
ಯಾರಿಕೆ ಎರಡು ಜುಟ್ಟು ಹಾಕೊಂಡು ಸಣ್ಣ ಹುಡುಗಿದ್ದಂಗದಾಳ?
ಏನ ಸಣ್ಣ ಹುಡುಗ? ಒಂದ ಕೊಟ್ನೆ ಮಕ ರಾಗಿ ರೊಟ್ಟೆ ಆಗಿರ್ಬೇಕ, ಗಪ್ ಕುಂದ್ರ. ನಾನ್ ಎರಡು ಜುಟ್ಟಾರ ಹಾಕೊಲಿ, ನಾಲ್ಕು ಜುಟ್ಟಾರ ಹಾಕೊಲಿ, ನಿನ್ಗೆ ಎದಕ್ ಬೇಕು? ಏ, ಯಾಕೆ ನನ್ನ ಬಾಯ್ ಫ್ರೆಂಡಿಗೆ ಹಂಗ್ ಬೈತಿ? ಹೇ, ಮಕ ನೋಡ ಒಂದು ಹೆಂಗದಾನ ಬಾಯ್ ಫ್ರೆಂಡ್ ಅಂತ. ಅವ್ನ ಮಕ ನೋಡಿದ್ರೆ ಏನು ಸಿದ್ದಂಗದಾನ ಒಂದೈತಿ ಮುಂಗ್ಲಿ ಮಾರ್ಯವ. ಅವ್ನೇನ ಲವ್ ಮಾಡ್ತೀಯ ನೀನು? ಸುಮ್ಮನಿರು, ಅವ್ನು ನನಗೆ ಏನೇನೆಲ್ಲ ಗಿಫ್ಟ್ ಕೊಡ್ತಾನೆ ಗೊತ್ತನ? ಯಾಕೆ ಫೋನ್ ಮಾಡಿದ್ದಿ?
ಅದ ನೀ ಕುಟ್ಟು ಮಾತಾಡೋಣಂತ ಅದಕ್ಕೆ ಬಂದೆ.
ಏನ್ ಮಾತಾಡ್ಬೇಕು?
ಅಲ್ಬಾ, ಕುಂತ್ ಮಾತಾಡೋಣ.
ಯವ್ವ, ನಮ್ಮ ಮೂರು ಮಂದಿ ಅಡ್ಡಾಡೋ ದಾರಿ ಇದು, ನಾವಲ್ಲಪ್ಪ.
ಹಂಗಾರೆ ಸಂಜೆ ಮುಂದೆ ಸಿಕ್ತಿ ಅಲ್ಲೇ ಹೊಲದಂತೆಲೆ ಮಾತಾಡೋಣ ಇಬ್ರು.
ಹಾ, ಬರ್ತೇನೆ.
ಹಾಯ್, ನಿಮ್ಮ ಹೆಸರೇನ?
ಆ, ಯಾರು ಕೇಳಕತ್ತಿ?
ನಿಮ್ಗೆ.
ಹೆಸ್ರ? ಹೆಸ್ರು ಕಾಳ ನಿಂಗೆ ಯಾಕೆ ಬೇಕು ಅದೆಲ್ಲ?
ಇಲ್ಲ, ನೋಡಕ್ಕೆ ಎಷ್ಟು ಕ್ಯೂಟ್ ಕಾಣತಿದ್ರಿ, ಅದಕ್ಕೆ ಕೇಳಿದೆ.
ಕ್ಯೂಟು ಪೌಟು ಅಂದ್ರೆ ಚೂಟೆ ಬಿಡ್ತಾನೆ ಬೇಸಾಗಿ. ಆ ಏನ ಏನ್ ಅನ್ಕೊಂಡಿ ನೀನು? ಅಲ್ಲ, ಇವಂಗೆ ನೀನೇನೋ ಚೋಟಾಳಿಗೆ ಒಂದ್ ಮೋಟಾಳ ಅಂತೇಳಿ ನೀ ಓಡಿ ಬಂದಿಯಲ್ಲ ಹಿಂದಿಂದ. ಅಲ್ಲ, ಏನ್ ಬಾಲಂಗೊಚ್ಚೇನ್ ನೀನು? ಇವ್ರಿಬ್ರು ಏನ್ ಸುಡ್ಗಾಡ್ಲವ್ವ, ಏನ್ ಸೊಂಟಿಕೊಂಬ, ಇದಕ್ ನೀ ಕಾವಲ ಕಾಯಕತ್ತೀಯನ? ಆ ಬೇಸದಿ ಹೇಳು.
ಏ ಇಲ್ಲಪ್ಪ, ಹಂಗೇನಿಲ್ಲ. ನಾನು ಇವನ್ ದೋಸ್ತು, ಇವತ್ತು ಹಿಂಗೆ ಬಂದಿದ್ದೆ, ನಮ್ಮ ಹುಡುಗಿ ಪರಿಚಯ ಮಾಡಿಸ್ತೀನಿ ಅಂದ, ಹಂಗೆ ಬಂದೆ ಜೊತೆಗಷ್ಟೇ.
ಇವನ್ ಹುಡುಗಿ ಯಾರ? ಏ ಸುಮ್ಮನಿರೇ ಲಕ್ಷ್ಮಿ, ನಾನೇ. ಏ ಏ, ನೀನೇ ಮೆಚ್ಕೋಬೇಕವ ಈ ಮುದ್ದು ಮುಖಾನ. ಎಂತ ಆಸೆ ಅದ, ನಾವು ಹೆಂಗ್ ಲವ್ ಮಾಡ್ತೀವ ನೀನು? ಏ ಸುಮ್ಮನಿರ್, ನಂಗಿಷ್ಟ.
ನಿನ್ನ ಸಲುವಾಗಿ ಅಂತ ನಾನು ಒಂದೇನೋ ಗಿಫ್ಟ್ ತೊಗೊಂಬಂದಿನಿ. ನಾಡಿದ್ದು ನೀನು ಬರ್ತಡೇ ಹೌದಿಲ್ಲ?
ಹಾ ಹೌದು, ನಾಳೆ ಬಿಟ್ಟು ನಾಡ್ದು ನನ್ನ ಬರ್ತಡೆ. ನಂಗೆ ಗಿಫ್ಟ್ ತಗೊಂಬಂದಿಯಾ? ಏನ್ ತಂದಿ?
ನಿನಗಂತೇಳಿ ಮಸ್ತ್ ಡ್ರೆಸ್ ತಂದೇನಿ. ಇವತ್ತು ಸಂಜೆಗೆ ಅದನ್ನ ಹಾಕೊಂಬರ್ತೀನಿ. ಹ್ಞೂ, ಇಲ್ಲ ಬರ್ತಡೇ ದಿನ ಹಾಕೊಂಬ ಏನು?
ಹಾ, ಡ್ರೆಸ್ಸ? ಯವ್ವ, ನಮ್ಮ ಅವನಪ್ಪ ಎಲ್ಲಿದ್ ಬಂತಿದಂತ ಕೇಳಿದ್ರ?
ನನ್ನ ಫ್ರೆಂಡಿಂದ ಇಸ್ಕೊಂಡೇನಿ ಅಂತ ಹೇಳು, ಇಲ್ಲ ಬೇರೆ ಏನಾರ ಹೇಳು.
ಲಕ್ಷ್ಮಿ ಲಕ್ಷ್ಮಿ, ಏನ? ಇವನ್ ನಂಗೆ ಒಂದ್ ಜೊತೆ ಚೂಡಿದಾರ್ ಕೊಡ್ತಾನಂತ ಹೊಸಾದ, ಅದನ್ನ ನಾನು ಹಾಕೋತೀನಿ. ನಮ್ಮವ್ವ ಅಕಸ್ಮಾತ್ ಇದು ಯಾರ್ದಂತ ಕೇಳಿದ್ರೆ ನಿಂದಂತ ಹೇಳಿರ್ತೀನಿ. ಅಕಸ್ಮಾತ್ ಎಲ್ಲಾರ ಬೆಟ್ಟದಂಗ ನಿಂಗೆ ಏನಾರ ಈ ಡ್ರೆಸ್ ನಿಂದ ಅಂತ ಕೇಳಿದ್ರೆ ಹ್ಞೂ ಅನ್ನೇ ಲಕ್ಷ್ಮಿ, ಪ್ಲೀಸ್. ಹಾ, ಅಷ್ಟೇ ಅಲ್ಲ, ಇವತ್ತು ಸಂಜೆಕ ಇವನು ನಾನು ಭೇಟಿ ಆಗ್ಬೇಕು, ನಾನು ನಿಮ್ಮ ಮನೆಗೆ ಹೊಂಟೇನೆ ಅಂತ ಹೇಳಿ ಬರ್ತೇನೆ. ಅಕಸ್ಮಾತ್ ನಮ್ಮವ್ವ ಕೇಳಿದ್ರೆ ನಮ್ಮ ಮನೆಗೆ ಬಂದಿದ್ಲು ಅಂತ ಹೇಳ್ಬೇಕು. ಏನು ಯಾಕೆ ಬೂಟ್ ಬುಟ್ಲೆ ಹೊಡ್ಸಿಡ್ಬೇಕಂತ ಮಾಡಿ ನಮ್ಮ ಅವನ ಕಡೆ? ಯವ್ವ, ಇಂಥವೆಲ್ಲ ನನ್ನಂತೆಲ್ಲ ಹಚ್ಬೇಡ ನೀನು. ಹ್ಞೂ ಅನ್ನೋದು ಹ್ಞೂ ಅನ್ನೋದು ಇವೆಲ್ಲ ನಾ ಮಾಡಂಗಿಲ್ಲವ ಯವ್ವ ತಾಯಿ. ನಮ್ಮ ಅಕ್ಕಗೆ ಏನಾರ ಈ ವಿಚಾರ ಗೊತ್ತಾದ್ರೆ ಮುಗಿದು ಕತಿ. ಇಲ್ಲವ ನೀ ಏನಾರ ಬೇರೆದರ ಹೆಸರು ಹೇಳ್ಕೊ, ನನ್ನ ಹೆಸರು ಮಾತ್ರ ಹೇಳಕ್ ಹೋಗ್ಬಣ್ಣಿ. ಏ, ನಿಮ್ಮ ಅಕ್ಕಗೆ ಹೆಂಗ್ ಗೊತ್ತಾಕೈತಿ? ನಿಮ್ಮ ಅಕ್ಕ ಏನ್ ಗಂಡ ಮನೆಗಿಲ್ಲನ? ಇಷ್ಟಕ್ಕೂ ಅಲ್ಲಿ ನಮ್ಮವ್ವ ಏನ್ ಬಂದು ಕೇಳಂಗಿಲ್ಲ ನಿಂಗ. ಕೇಳಿದ್ರೆ ಅಂದೆ ಅಷ್ಟೇ. ನಾನು ನಿನ್ನ ಹೆಸರು ಹೇಳೇ ಬಂದಿರ್ತೀನಿ. ಪ್ಲೀಸೇ ಪ್ಲೀಸೇ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ.
ಯವ್ವ, ನೀ ಏನೋ ಒಂದ್ ಗತಿ ಮಾಡಂಗ್ ಕಾಂತಿ. ಯವ್ವ, ನಮ್ಮವ್ವ ನಮ್ಮಪ್ಪ ಹೊಡೆದ್ ಸಿಗ ತೋರಣನ ಕಟ್ತಾರ ನನ್ನ. ನನ್ನ ಹೆಸರು ಮಾತ್ರ ಹೇಳ್ಬೇಡ ಮತ್ತೆ, ಈಗ ಹೇಳಕತ್ತೇನೆ ಕೇಳ ನಾನು. ಪ್ಲೀಸ್ ಪ್ಲೀಸ್ ಲಕ್ಷ್ಮಿ, ಪ್ಲೀಸ್. ನನ್ನ ಬರ್ತಡೇಗೆ ಇಷ್ಟು ಮಾಡಲ್ಲ ಅಲ್ಲಿ ಹಾಳಾಗ್ ಹೋಗಿ ಹೇಳ್ಕೊ. ಇದು ಒಂದೇ ಸಲನಾ? ಇನ್ನೊಂದ್ಸಲ ಹೇಳಂಗಿಲ್ಲ ಮತ್ತೆ. ಇದೊಂದೇ ಸಲ. ಏಯ್ ಮಕ ನೋಡಿ, ಸಿಂಗಡಿಕೆ ಇದ್ದಂಗದಿ, ಕೊಟ್ಟು ಹೋಗತ್ತ ಹಾಳಾಗಿ.
ಏ, ನೀ ಯಾಕೆ ಬೈತೀಯ ಲಕ್ಷ್ಮಿ ನನಗ? ತಗ. ಅಲ್ಲ, ನಾನು ಆಕಿ ಲವರ್ಸ್. ಒಂದು ನಿಮಿಷ ಕಡೆ ಬಾ.
ಕರ್ಮದ ಕಾಂಡ ಆತಾಗ ನಾ ಒಳ್ಳೆ ಬಂದಿವ ಈಕಿ ಜೊತೆಗೆ ತಗ.
ತಗೋ, ನಿಂಗಂತೆ ತಂದ ನೀ ಡ್ರೆಸ್ನ. ಏನ ಹಾಕೋ, ಅವತ್ತು ಹೆಂಗೆ ಕಾಂತಿ ಅಂತ ನಾನು ನೋಡ್ಬೇಕು. ಇವತ್ತು ಸಂಜೆಗೆ ನೀ ಬರ್ಬೇಕಷ್ಟೇ, ಆಯ್ತಾ?
I love you.
I love you too. ತಗೋ ಹಿಡಿ, ಡೈರಿ ಮಿಲ್ಕ್ ಸಿಲ್ಕ್ ಚಾಕ್ಲೇಟ್ ನಿಂಗಂತೇಳಿ.
ಏ, ಮುಂದೆ ಬಂದ್ ನಿಂತಿ, ದುಡ್ಲೆ ನೀರಾಗ ಬೀಳುವಂಗ.
ಏ, ಮಾತೆತ್ತಿದ್ರೆ ಬೈತಿರಲ್ರಿ. ಅಲ್ಲ, ನೀವು ತುಂಬ ಕ್ಯೂಟ್ ಆಗಿದ್ದೀರಿ. ನಿಮ್ಮನ್ನು ಎಲ್ಲೋ ನೋಡ್ದಂಗೈತಿ, ಎಲ್ಲಂತ ನಂಗೆ ಲಕ್ಷ್ಯ ಆಗವಲ್ತ. ಎಲ್ಲಿ?
ಆ ನನಗೇನ್ ನಿನ್ ನೋಡ್ದಂಗ ಅನಸ್ವಲ್ತ. ನಿನ್ ಮಂಗ್ಯನ್ ಮಸಡಿ ಒಂದರ ಕನ್ನಡ ನೋಡ್ಕೊಂಡೇನ? ಅತ್ತ ಹೋಗಿ ನಿಂದ್ರ ಮತ್ತೆ ನಾನು ತಲೆ ಕೆಡ್ತಾನೆ, ಜಾಡಿಸಿ ಒದ್ದ ಬಿಡ್ತಾನಿ. ಆಕೆ ಬೇಕೆ ಹಾಪ್ ಮೇಡ. ಆ ಚಾಕ್ಲೇಟ್ ಕೊಟ್ಟನಂತ, ಅರ್ಬಿ ಕೊಟ್ಟನಂತ ಹಲ್ ಕಿಸ್ಕೊಂಡು ನಿಂತಾಳ. ಕಣ್ಣು ನೋಡವು ನಿಂಬಿಕಾಯಿ ಅಯ್ಯೋ. ಏಯ್ ಬಾರ, ನಿಂಬೆ ಹಣ್ಣಿನಂತ ಕಣ್ಣು ಮಾಡ್ಕೊಂಡು ಅಲ್ಲಿ ನಿಂತಿಯಲ್ಲ, ಬಾರಲೇ. ಸರಿ, ಬರ್ತೀನಿ ಸಂಜೆಕ್.
ಈ ಚಾಕ್ಲೇಟ್ನ ಈಗ ತಿನ್ಬೇಡ, ಸಂಜೆಗೆ ತಗೊಂಬ. ನಾನು ನೀನು ಇಬ್ಬರು ತಿನ್ನೋಣಂತ. ನನ್ನ ಬಾಯಾಗಿಟ್ಕೋತೇನೆ, ನೀ ತಗೊಳ್ಳುವಂತೆ. ನಿನ್ನ ಬಾಯಾಗಿಟ್ಕೊ, ನಾ ತಗೋತೇನೆ.
ಛೀ, ಆಯ್ತು, ಬಾಯ್. ಅಯ್ಯಯ್ಯ, ಬಾಯಿ ಕೈ ಆಮ್ಯಾಗ ಮಾಡುವಂತಿ, ಬಾರ. ನಮ್ಮ ನೋಡಿದ್ರೆ ಕೆರ್ಲೆ ಹೊಡಿತಾಳ ನನ್ನ ಅಷ್ಟೇ. ಬಾ.
ಹೆಂಗದಾಳ್ಳೆ ನನ್ನ ಹುಡುಗಿ? ಆ ಹುಚ್ಚುಳೆ ಮಗನ, ಅಲ್ಲಿ ಆಕಿ ನಿನ್ನ ಹುಡುಗಿಗಿಂತ ಈಕಿನ ಮಸ್ತದಾಳ ಅಲ್ಲಿ. ಈಕಿನ್ನ ಲೈನ್ ಹೊಡೆದಿದ್ರಕ್ಕಿತ್ತಲ್ಲಿ ನೀನು. ಏ ಒಲ್ಲೆಪ್ಪ, ಮಾತೆತ್ತಿದ್ರು ಬೈತಾಳಕಿ. ಹಾ, ನನ್ನ ಹುಡುಗಿಗೆ ಏನಾಗತ್ತಲ್ಲ, ಚೆನ್ನಾಗೇ ಇದ್ದಾಳಲ್ಲ. ಅಲ್ಲಿ ಬೈತಾಳೆ, ಮಾತೆತ್ತಿದ್ರೆ ಹೊಡಿ ಹೊಡ್ಯಾಕ ಬರ್ತಾಳ. ಅದಕ್ಕೆ ಆಕಿ ಸುದ್ದಿನ ಬೇಡ ಅಂತೇಳಿ ನಾವು ಹೋಗೇ ಇಲ್ಲ. ಇಷ್ಟಕ್ಕೂ ಸಣ್ಣ ಹುಡುಗಿದ್ದಂಗೆ ಬಿಡ್ಲೇಪ್ಪ. ನನಗಂತೂ ಭಾಳ ಇಷ್ಟ ಆದ್ಲು. ಆ ಮಗನ, ಅಲ್ಲಿ ಇಲ್ಲಿ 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 ನಮ್ಮೂರನ್ನ ಹುಡುಗಿಗೆ ಕೆಚ್ಚಾಕಿದಿ. ಹ್ಞೂ, ಮಸ್ತ್ ಅದಾಳ. ಎರಡು ಜುಟ್ಟು ಹಾಕೊಳ್ಳೋದ ಒಂದ ಜುಟ್ಟು ಹಾಕೋ ಅಂದೆ ಅಂದ್ರೆ ಏನು ಸಖತ್ತಕ್ಕ ಅಂತಾಳ ಗೊತ್ತನ? ಸೂಪರ್ ಅದಾಳ ಲೇ. ಹೆಂಗಾರ ಮಾಡಕಿನ್ ಪಟಾಯಿಸ್ಬೇಕಲ್ಲಿ. ಲೇ ಮಗನ, ಬಾರಿ ಅಂದ ಕರದ ಅನ್ವಲ್ದ ಹುಡುಗಿ ಐತ್ಲಿ ಅದು. ಮಾತಿತ್ತಿರ ಹುಡಿ ಹೊಡ್ಯಾಕ ಬರ್ತತ್ಲಿ. ಈಗ ಹೆಂಗ್ ಬೈಯತ್ತಿದ್ ನೋಡಿದಿಲ್ಲ. ಯಪ್ಪ, ನನಗಂತೂ ಆಕಿ ಸವಾಸ್ ಬೇಡ. ನೀ ಅದು ಹೆಂಗೆ ಪಟಾಯಿಸ್ಕೊಂತಿ ಪಟಾಯಿಸ್ಕೊ. ಆಕಿನ್ ನೋಡಿದ್ರೆ ತಿಂಡಿ ಪೂತಿದ್ದಂಗೆ ಅದಾಳ. ಅದು ಇದು ತಿನ್ನಾಕ ಕೊಟ್ಟು ಚಲೋ ಚಲೋ ಏನಾರ ಕೊಡಿಸಿ ಪಟಾಯಿಸ್ಬೇಕಲೇ ಈಕಿನ. ನಾನು ನನ್ನ ಹುಡುಗಿನ ಹಂಗ ಪಟಾಯಿಸಿದ್ದು ನೋಡು, ನೀನು ಹೆಂಗೆ ಮಾಡ್ತೀಯ? ಆಯ್ತು ಬಿಡು ಮಗನ, ಇನ್ನ 2 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಹಾಜರ ನಾ ಇಲ್ಲಿ. ಅದಕ್ಕೇನಂತ ಬಾರ್ಲಿ. ಟೈಮ್ ಪಾಸಿಗೆ ಒಂದು ಹುಡುಗಿ ಸಿಕ್ಲಪ್ಪ ಲವ್ ಮಾಡಾಕ. ನನಗೂ ಭಾಳ ದಿನದಿಂದ ಒಂದು ಲವ್ ಮಾಡ್ಬೇಕು, ಹುಡುಗಿಯಾರ ಕುಟ್ಟು ಅಡ್ಡಾಡ್ಬೇಕು, ನೀವಿಬ್ರು ಮಾತಾಡ್ತಿರಲ್ಲ ಹೊಲ್ದಾಗ ಅಲ್ಲೇ ಇಲ್ಲೇ ಹಂಗೆ ಮಾತಾಡ್ಬೇಕು ಅಂತ ಭಾಳ ಆಸೆ ಇತ್ತು. ಚಲೋ ಆತ್ ತಗೋ.
ಲೇ ಮಗನ, ಆ, ಆ. ಆಯ್ತು ಆಯ್ತು.
ಎಷ್ಟೋ ಕಡೆಗಳಲ್ಲಿ ಹುಡುಗಿಯರು ಮಾಡ್ತಾ ಇರೋ ತಪ್ಪೇ ಇದು. ಹುಡುಗರು ಏನೋ ಕೊಟ್ಟರು ಅಂತ ಮೋಹಕ್ಕೆ ಒಂಥರ ಅವ್ರು ಕೊಡಿಸೋ ಒಂದು ವಸ್ತುಗಳಿಗೆ ಆಸೆ ಪಟ್ಟು ತಮ್ಮ ತನಾನೇ ತಾವು ಕಳ್ಕೊಂಡು ಬಿಡ್ತಾರೆ. ಟೈಮ್ ಪಾಸ್ ಪ್ರೀತಿ ಅನ್ನೋದು ಮೊದಲು ಒಂದು ಕುಟುಂಬಗಳ ನಡುವೆ ಆಕೈತಿ. ಈಗ ಒಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಟೈಮ್ ಪಾಸ್ಗೋಸ್ಕರ ಲವ್ ಮಾಡೋ ಥರ ಆಗ್ಬಿಟ್ಟೈತಿ. ಈ ಥರ ತಾವು ತಮ್ಮ ಒಂದು ಚಿಕ್ಕ ವಯಸ್ಸಿನಾಗೆ ತಮ್ಮ ಜೀವನನ ಓದೋದ್ ಕಡೆ ಕೊಡ್ಲಾರ್ದ ಈ ಥರ ಒಂದು ಕೆಟ್ಟ ಕೆಟ್ಟ ಒಂದು ಇದ್ರ ಕಡೆ ನಾವು ಗಮನ ಕೊಟ್ಟು ನಮ್ಮ ಜೀವನನ ನಾವೇ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಈ ರೀತಿ ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ಜೀವನದಲ್ಲಿ ಒಂದು ಹುಡುಗ ಹುಡುಗಿ ಸೇರೋದು ಜೀವನದ ಒಂದು ಭಾಗ ಅಷ್ಟೇ, ಸೇರೋದೇ ಜೀವನ ಅಲ್ಲ. ಇದನ್ನು ಯಾವತ್ತೆಲ್ಲರೂ ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದುವಾಗ ಓದೋದು, ಆವ ವಯಸ್ಸಿಗೆ ತಕ್ಕಂಗೆ ಅವ್ರ ಜೀವನ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರ್ತೈತಿ. ಮೇಡಮ್, ಸರ್ ಬರಲಿಲ್ವಾ? ಸರ್ ಯಾಕೆ?
ಇಲ್ಲೇ ಇದ್ದೀನಿ. ಯಾಕೆ, ಏನಾತು? ಏನಾರ ಹೆಲ್ಪ್ ಬೇಕಾಗಿತ್ತಾ?
ಹಾಗೇನೂ ಇಲ್ಲ ಸರ್, ನೀವಿದ್ರೆ ಏನೋ ಒಂದು ಎನರ್ಜಿ ಸರ್, ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಕತಿ.
ರಿಯಲಿ?
ರಿಯಲಿ ಸರ್, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಕೆಲಸ ಮಾಡಕ್ಕೆ ಸರ್. ಏನೋ ಒಂಥರ ಪಾಸಿಟಿವ್ ಎನರ್ಜಿ ಮೈ ಒಳಗೆಲ್ಲ ಪಾಸ್ ಆಗಿಬಿಡ್ತೈತಿ. ಓಹೋ, ಇಷ್ಟು ದಿನ ಈ ಸರೇ ಇದ್ರೇನೋ ಪಾಸಿಟಿವ್ ಎನರ್ಜಿ ತುಂಬಾಕ. ಅದೇ ಅದೇ ಬೇಜಾರು ಮೇಡಮ್, ಇಷ್ಟು ದಿನ ಇರಲಿಲ್ವಲ್ಲ ಅಂತ. ಸರ್, ಒಂದು ಮಾತು ಹೇಳಿದ್ರೆ ಬೇಜಾರು ಮಾಡ್ಕೊಳ್ಳಲ್ಲ ತಾನೆ?
ಇಲ್ಲ, ಹೇಳ್ರಿ ಏನು?
Sir, really you are so handsome. ಎಷ್ಟು ಚೆನ್ನಾಗಿದ್ದೀರ ಗೊತ್ತಾ ಸರ್, ನಿಜವಾಗ್ಲೂ ಫಿಲಮ್ ಹೀರೋ ನೋಡ್ದಂಗೆ ಆಗ್ತೈತಿ. ಅವ್ರು ಕೂಡ ನಿಮ್ಮ ಮುಂದೆ ಝೀರೋನೇ. ಅಲ್ಲ, ನೀನು ಪಾರ್ಲರಿಗೆ ಹೋಗ್ಬೇಕಿತ್ತು ಕೆಲಸ ಮಾಡಕ್ಕೆ ಯಾವ್ದಾರ, ಈ ಬಟ್ಟಿ ಶಾಪಿಗೆ ಯಾಕೆ ಬಂದಿ ಗಾರ್ಮೆಂಟ್ಸಿಗೆ? ಆ ಇವ್ರು ಹ್ಯಾಂಡ್ಸಮ್ ಇದ್ರೆ ನಿನಗೇನು ಪ್ರಾಬ್ಲಮ್? ಹ್ಯಾಂಡ್ಸಮ್ ಇಲ್ಲ ಅಂದ್ರೆ ಏನು ಪ್ರಾಬ್ಲಮ್? ನಿನ್ನ ಕೆಲಸ ಎಷ್ಟು ಅಷ್ಟು ಮಾಡ್ಕೊ.
ಅಲ್ಲ ಪಾರ್ವತಿ ಅವರೇ, ನಿಮ್ಮನ್ನು ಹೊಗಳಲಿಲ್ಲ ಅಂತ ಬೇಜಾರ?
ನನಗೆ ಯಾರು ಹೊಗಳೋದು ಬೇಕಾಗಿಲ್ಲ, ಯಾರು ತೆಗಳೋದು ಬೇಕಾಗಿಲ್ಲ. ನಿಮ್ಮ ಕೆಲಸ ಏನು ಅಷ್ಟು ಮಾತ್ರ ನೋಡ್ಕೊ ಹೋಗ್ರಿ, ಇಲ್ಲ ಮಾವಾರ ಮುಂದೆ ಹೇಳ್ತೀನಿ ಅಷ್ಟೇ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಇನ್ಮೇಲೆ ಇವ್ರ ಆಫೀಸ್ನಾಗೆ ಬಿಡಿಸ್ತೀನಿ ಇವ್ರನ್ನ. ಇಲ್ಲಿ ಬಂದು ತಲೆ ತಿಂತಾರೆ ನಂದು. ಇಲ್ಲೇ ಹುಡುಗಿಯ ಸಿಕ್ಕಾಪಟ್ಟೆ ಮಂದಿ ಅದಾರಲ್ಲ ನೋಡಿ, ನಂಗೆ ಬ್ಯಾಡ ತಡಿ, ಆದಿತ್ಯ ಅಣ್ಣಂಗೆ ಇಲ್ಲಿ ಬರಕ್ಕೆ ಹೇಳ್ತೀನಿ, ಇವ್ರನ್ನ ಆಫೀಸಿಗೆ ಶಿಫ್ಟ್ ಮಾಡ್ತೀನಿ. ಏ ಹಲೋ, ಕೆಲಸ ಮಾಡ್ರಿ. ಹಾಂ ಹಾಂ ಮೇಡಮ್. ಹಾಂ, ಇದೇನಿದು ಇಷ್ಟೊಂದು ತೆಳ್ಳಗಿದೆ? ಇದು ಅಷ್ಟೇ ಭಾಳ ತೆಳುವೈತೆ ಅರ್ವಿ. ಇಂಥ ಅರ್ಬಿನಾ? ತಡಿ, ಬೇರೆ ಕಡೆ ಚೆಕ್ ಮಾಡ್ತೀನಿ. ಇಲ್ಲ, ಇಲ್ಲೆಲ್ಲ ದಪ್ಪ ಐತಿ. ಓ, ಇಲ್ಲಿ ತೆಳ್ಳಗೈತಿ. ಇದೇನಿದು? ಅರ್ಧ ಚಲೋ ಕ್ವಾಲಿಟಿ ಬಟ್ಟಿ, ಅರ್ಧ ಈ ಥರ ಕ್ವಾಲಿಟಿ ಬಟ್ಟಿ ತಂದಾರಲ್ಲ. ಏನ್ರಿ ಇದು? ಅರ್ಧ ಈ ಥರ ಕ್ವಾಲಿಟಿ, ಕಲರ್ ಗ್ಯಾರಂಟಿ ಇಲ್ಲ, ಕ್ವಾಲಿಟಿ ಸರಿ ಇಲ್ಲ, ಒಂದು ಸ್ವಲ್ಪ ಚಲೋ ಇಲ್ಲ ಇಂಥ ಕ್ವಾಲಿಟಿ, ಅರ್ಧ ಚಲೋ ಕ್ವಾಲಿಟಿ. ಏನಿದು ಹಿಂಗ್ಯಾಕ? ಅಂದರೆ ಎರಡು ಥರ ಬಟ್ಟೆ ರೆಡಿ ಆಗ್ತಾವ ಇಲ್ಲಿ? ಇಲ್ಲ ಮೇಡಮ್, ಒಂದೇ ಥರ ರೆಡಿ ಆಗೋದು. ಆದರೆ ಈಗ ಒಂದು 6-7 ತಿಂಗಳಿಂದ ಸ್ವಲ್ಪ ಮಿಕ್ಸ್ ಅದು ಇದು ಎಲ್ಲ ಈ ಥರ ಬಟ್ಟೆನೇ ರೆಡಿ ಆಗ್ತದವು. ಏನ? ಹೌದಾ? ಅಲ್ಲ, ಇದು ಮಾವಾರ್ಗೆ ಗೊತ್ತಾ? ನಂಗೆ ಗೊತ್ತಿಲ್ಲ ಮೇಡಮ್. ಇಲ್ಲಿ ಯಾವ ಥರ ಬಟ್ಟೆ ಕಟ್ ಮಾಡಿಕೊಡ್ತಾರೋ ಅದನ್ನು ಬರೀ ಸ್ಟಿಚ್ ಮಾಡೋದಷ್ಟೇ ನನ್ನ ಕೆಲಸ. ನಂಗೆ ಇದು ಮೆಟೀರಿಯಲ್ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು ಮೇಡಮ್. ನೀವು ಮ್ಯಾನೇಜರ್ ಸರ್ನ ಒಂದ್ಸಲ ಕೇಳಿದ್ರೆ ಗೊತ್ತಾಗ್ಬೋದು. ಸರಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಇಲ್ಲಿ ಏನೋ ಗೋಲ್ಮಾಲ್ ಆಗತೈತಿ, ಕೇಳ್ತೀನಿ ತಡಿ.
ಸೋಮಶೇಖರ್ ಸರ್, ಸ್ವಲ್ಪ ಬನ್ನಿ ಇಲ್ಲಿ.
ಹೇಳ್ರಿ ಮೇಡಮ್, ಯಾವ ವಿಷಯಕ್ಕೆ ಕರೆದ್ರಿ? ಏನಾದರೂ ಬೇಕಾಗಿತ್ತಾ?
ಏನು ಬೇಡ. ಹೌದು, ನೀವು ಎರಡು ಥರ ಮೆಟೀರಿಯಲ್ ಕ್ಲಾತ್ಸ್ ತರಿಸ್ತಾ ಇದ್ದೀರಾ. ಒಂದು ಮೆಟೀರಿಯಲ್ ಭಾಳ ಲೋ ಐತಿ, ಒಂದು ಮೆಟೀರಿಯಲ್ ಚಲೋ ಐತಿ. ಶ್ರೀಕಾಂತ್ ಪಾಟೀಲ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅಂದಮೇಲೆ ಒಳ್ಳೆ ಮೆಟೀರಿಯಲ್ಸ್ನೇ ಅವರು ಇವತ್ತಿನವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ನಾನಿಲ್ಲಿ ಮೊದಲಿಂದ ಇಲ್ಲದೇ ಇರ್ಬೋದು, ಬಟ್ ಇದ್ರ ಬಗ್ಗೆ ನಂಗೆ ಗೊತ್ತು. ಆದರೆ ಇಲ್ಲಿ ಭಾಳ ಚೀಪ್ ಕ್ವಾಲಿಟಿ ಕ್ಲಾತ್ಸ್ ಎಲ್ಲ ರೆಡಿ ಆಗ್ತೈತಿ, ಆ ಕಡೆ ಚಲೋ ಕ್ವಾಲಿಟಿ ಕ್ಲಾತ್ಸ್ ರೆಡಿ ಆಗ್ತೈತಿ. ಅದರಲ್ಲೂ ಕೂಡ ಒಂದೊಂದು ಮತ್ತೆ ನಡುವೆ ಅದು ಮತ್ತೆ ಚಲೋದು, ಮತ್ತೊಂದು ಅದು ನಡುವೆ ಚಲೋದು, ಈ ಥರ ಬರ್ತೈತಿ. ಯಾಕೆ ಹಿಂಗೆ ಯಾಕೆ?
ಇಲ್ಲ ಮೇಡಮ್, ಆ ಥರ ಎಲ್ಲ ಏನಿಲ್ಲ, ಎರಡು ಕ್ವಾಲಿಟಿ ಚೆನ್ನಾಗೇ ಇದಾವಲ್ಲ.
ನೋಡ್ರಿ, ನಾನೇನು ಹುಚ್ಚಿ ಅಲ್ಲ, ನಂಗೆ ಗೊತ್ತಾಗ್ತೈತಿ. ಎರಡು ಕ್ವಾಲಿಟಿ ಅಷ್ಟು ಒಳ್ಳೇದಾಗಿಲ್ಲ, ಒಂದೇ ಕ್ವಾಲಿಟಿ ಸ್ವಲ್ಪ ಬೆಟರ್ ಆಗೈತಿ, ಇನ್ನೊಂದು ಕ್ವಾಲಿಟಿ ಏನೂ ಸರಿ ಇಲ್ಲ. ಆದರೆ ಬಟ್ ಹೇಳ್ಬೇಕಂದ್ರೆ ಎರಡು ಕ್ವಾಲಿಟಿನೂ ಅಷ್ಟೇನು ಹೇಳ್ಕೊಳಂಗಿಲ್ಲ, ಬಟ್ ಒಂದು ಕ್ವಾಲಿಟಿ it's okay, ಚೆನ್ನಾಗಿದಾವೆ. ಇನ್ನೊಂದು ಕ್ವಾಲಿಟಿ ಭಾಳ ಚೀಪ್ ಐತಿ. ನೋಡ್ರಿ, ಇಲ್ಲಿ ಏನಾಗ್ತಾ ಇದೆ ನಂಗೆ ಅರ್ಥ ಆಗೋಲ್ತ. ಸರಿ, ನಾನು ನಮ್ಮ ಮಾವರಿಗೆ ಫೋನ್ ಮಾಡಿ ಕರೆಸ್ತೀನಿ.
ಮೇಡಮ್, ಇಷ್ಟೊಂದು ಚಿಕ್ಕ ವಿಷಯಕ್ಕೆಲ್ಲ ಯಾಕೆ ಅವರಿಗೆ? ಏನಿಲ್ಲ ಮೇಡಮ್, ಅದು ಅಂದರೆ ಇದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತೈತೆ ಅಷ್ಟೇ, ಮತ್ತೇನಿಲ್ಲ. ಅದು ಸ್ವಲ್ಪ ಭಾಳ ಕ್ವಾಲಿಟಿ ದೊಡ್ಡ ರೇಟಿಂದ. ಶ್ರೀಕಾಂತ್ ಪಾಟೀಲ್ ಸರ್ದು ಹೆಸರಿದೆಯಲ್ಲ, ಆ ಬ್ರ್ಯಾಂಡ್ ಮೇಲೆ ಬಟ್ಟೆ ಸೇಲ್ ಆಗಿಬಿಡ್ತೈತೆ ಅಷ್ಟೇ, ಮತ್ತೇನಿಲ್ಲ. ನಡೀತೈತಿ ಮೇಡಮ್. ನಾವೇನ ಅದೇನು ಅಷ್ಟು ಸೂಪರ್ ಕ್ವಾಲಿಟಿನೇ ಹಾಕ್ಬೇಕಂತ ಏನಿಲ್ಲ, ಎರಡೂ ಮಿಕ್ಸ್ ಹಾಕಿದ್ರು ನಡೆಯುತ್ತೆ ಮೇಡಮ್. ಸ್ವಲ್ಪ ಅದು ಸ್ವಲ್ಪ ಇದು, ಏನು ತೊಂದರೆ ಇಲ್ಲ. ಅಷ್ಟಕ್ಕೂ ಅದೇನು ಅಷ್ಟೊಂದು ಚೀಪ್ ಕ್ವಾಲಿಟಿ ಏನಿಲ್ಲ.
ಏನು ಮಾತಾಡ್ತಾ ಇದ್ದೀರಿ ನೀವು? ಅಂದರೆ ಆ ಬ್ರ್ಯಾಂಡ್ನ ಕೆಡಿಸ್ಬೇಕಂತ ಇದ್ದೀರಾ ನೀವು ಹಂಗಾರ? ಅಲ್ಲ, ಬ್ರ್ಯಾಂಡಿನ ಮೇಲೆ ಬಟ್ಟೆ ಸೇಲ್ ಆಗ್ತಾವು ಅಂತ ನಿಮಗೆ ಗೊತ್ತಿದ್ಮೇಲೆ ಯಾಕೆ ಆ ಥರ ಬ್ರ್ಯಾಂಡ್ನ ಕೆಡಿಸ್ತಾ ಇದ್ದೀರಾ? ಯಾಕಷ್ಟು ಚೀಪ್ ಕ್ವಾಲಿಟಿ ಆಗ್ತಾ ಇದ್ದೀರಾ? ಯಾಕೆ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ರೇಟ್ ಇಡ್ತೀವಿ ಅಷ್ಟೇ. ಹಂಗಂತ ನಮಗೇನು ಪ್ರಾಬ್ಲಮ್ ಇಲ್ಲಲ್ಲ, ನಮ್ಗೆ ಬರೋಷ್ಟು ಲಾಭ ಚೆನ್ನಾಗೇ ಬರ್ತೈತಿ. ಅಂದಮೇಲೆ ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಿ? ನೋಡಿ, ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ ನನಗೆ. ನಾ ಇದನ್ನ ಮಾವರ ಗಮನಕ್ಕೆ ತರಲೇಬೇಕಾಕತಿ. ಇಲ್ಲಿ ಒಂದ್ಸಲ ಬಟ್ಟೆ ತೊಗೊಂಡು ಜನ ಏನಾದರೂ ಸರಿ ಬರಲಿಲ್ಲ ಅಂದರೆ ಇನ್ನೊಂದ್ಸಲ ಆ ಬಟ್ಟೆನ ಮುಟ್ಟೋದು ಇಲ್ಲ, ಗೊತ್ತಾಯ್ತಲ್ಲ ನಿಮಗೆ? ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಬೇಗ ಬೇಗ ಸ್ಪ್ರೆಡ್ ಆಕೈತಿ. ಆಮೇಲೆ ಆ ಕ್ವಾಲಿಟಿ ಬಟ್ಟೆ ಯಾರು ತೊಗೊಳೋದು ಬೇಡ, ಚೆನ್ನಾಗಿಲ್ಲ ಅಂತಂದೇಳಿ ಫಿಕ್ಸ್ ಆಗ್ಬಿಡ್ತೈತಿ. ಏನು ಆಮೇಲೆ ಚಲೋ ಕ್ವಾಲಿಟಿ ಕೊಟ್ಟರು ಕೂಡ ಯಾರೂ ತೊಗೊಳಲ್ಲ. ಇದರಿಂದ ನಮ್ಮ ಮಾವರ್ ಇಷ್ಟು ದಿನ ಮೇಂಟೈನ್ ಮಾಡ್ಕೊಂಬಂದಿದ್ದೆಲ್ಲ ಹಾಳಾಕೈತಿ. ನಾ ಇದನ್ನ ಮಾವರ್ ಗಮನಕ್ಕೆ ತೊಗೊಂಡ್ಬರ್ತೀನಿ.
ಮೇಡಮ್ ಮೇಡಮ್ ಒಂದು ನಿಮಿಷ ಮೇಡಮ್. ಛೇ, ಇವರೊಬ್ರು ತಗ ನಾಲ್ಕು ದುಡ್ಡು ಮಾಡ್ಕೊಳ್ಳೋನು ಏನಾರ ಅಂತೇಳಿ ಇದ್ದರೆ ಇವರೊಬ್ರು ಎಲ್ಲಿಂದ ಬಂದು ಜೋಡಾದ್ರೆ ಏನಾತಾಗ. ಇದನ್ನೆಲ್ಲ ಇಷ್ಟೊಂದು ಪರಿಶೀಲನೆ ಮಾಡೋದು ಕೆಲಸ ಏನೈತಿ? ಥೋ, ಏನು ಮಾಡೋದು ಇವಾಗ?
ಮಾವ, ಇದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಬಂದಿರೋಂಥ ಮೆಟೀರಿಯಲ್ ಕ್ವಾಲಿಟಿ ಸರಿ ಇಲ್ಲ ಮಾವ, ಯಾಕೋ ಗೊತ್ತಿಲ್ಲ, ಭಾಳ ಡೀಮ್ ಆಲ್ತಾರೆ ಸರ.
ಹೌದಾ? ಅಲ್ಲಮ್ಮ, ನೀ ಚೆಕ್ ಮಾಡಿದೀಯ ಅದನ್ನ?
ಹ್ಞೂ ರೀ ಮಾವರ, ಚೆಕ್ ಮಾಡೇನ್ರಿ.
ಹೌದಾ? ಅರವಿಂದ್ ನೋಡಿದ್ನಾ?
ಇಲ್ಲ ಮಾವ, ಅಂದರೆ ಏನಾಯ್ತಂದ್ರೆ ಅವರು ನಾನು ನಿಮ್ಮ ಕೆಲಸ ನೋಡ್ಕೋಗ್ರಿ ಅಂದ್ನಲ್ಲ, ಅವ್ರು ಯಾವುದೋ ಸೈಟ್ ವಿಸಿಟಿಗೆ ಏನೋ ಕೆಲಸ ಇತ್ತಂತ ಹೋಗ್ಬಿಟ್ರು. ನಾನು ಅವ್ರು ಇರಲಿಲ್ಲ, ಸೀದಾ ಇಲ್ಲಿಗೆ ಬಂದೆ ಮಾವ ಹೇಳಕ್ಕಂತ. ನೀವು ನನ್ನ ಜೊತೆಗೆ ಬಂದರೆ ನಾನು ಮೆಟೀರಿಯಲ್ ತೋರಿಸ್ತೀನಿ ಮಾವ.
ಎರಡನೇ ಸಲ ಇದು ನೀ ಕಂಪ್ಲೇಂಟ್ ಕೊಡ್ತಾ ಇರೋದು. ಸರಿ ಅಮ್ಮ, ನಡಿ ನೋಡಿ ಬಿಡೋಣ ಬಾ.
ಮಾವ, ಆ ಕೆಲಸದವ್ರನ್ನ ನೀವು ಒಂದ್ಸಲ ಮ್ಯಾನೇಜರ್ನ ತೆಗೆದ್ಬಿಡೋದು ಒಳ್ಳೇದಂತೀನಿ ನಾನು. ಯಾಕಂದರೆ ಆ ಮನುಷ್ಯ ಅಷ್ಟೊಂದು ಸರಿಯಾಗಿ ಏನು ಕೆಲಸ ಮಾಡ್ತಾ ಇಲ್ಲ.
ನಿಮಗೆ ಗೊತ್ತಿಲ್ಲದೆ ವೆಹಿಕಲ್ ಚೇಂಜ್ ಮಾಡ್ತಾನ. ಈಗ ನೋಡಿದ್ರೆ ಕ್ಲಾತ್ ಎಷ್ಟು ಬೇಕಾಬಿಟ್ಟಿ ಮಾತಾಡಿದ ಅಂದ್ರೆ, ಶ್ರೀಕಾಂತ್ ಪಾಟೀಲ್ ಅವ್ರ ಬ್ರ್ಯಾಂಡ್ ಮೇಲೆ ಹೆಸರು ಹೋಗ್ತದೆ, ಬಟ್ಟೆ ಹೋಗ್ತದೆ ಬಿಡ್ರಿ, ಮತ್ತೆ ಯಾಕೆ ನಾವು ಚಲೋ ಮೆಟೀರಿಯಲ್ಲೇ ತಂದು ಹಾಕ್ಬೇಕು ಅಂತೆಲ್ಲ ಅಂತಾನ. ಅದು ಯಾಕೋ ನಂಗೆ ಸರಿ ಅನಿಸ್ತಿಲ್ಲ.
ಹೌದಾ? ಈ ಥರ ಮಾತಾಡಿದ್ನಾ? ಸರಿ ಬಾರಮ್ಮ, ಹೋಗೋಣ.
ಅಂದಂಗೆ ಮಾವ, ಇವ್ರನ್ನ ಇನ್ಮೇಲೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಕಳಿಸ್ಬೇಡ್ರಿ ಮಾವ. ಇವ್ರನ್ನ ಇಲ್ಲೇ ಆಫೀಸ್ನಲ್ಲೇ ಇಟ್ಕೊರಿ. ಆದಿತ್ಯ ಅಣ್ಣನ ಬೇಕಾದ್ರೆ ನಾನು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಅಲ್ಲಿ ನಂಗೆ ಅವರು ಸಪೋರ್ಟಿವ್ ಆಗಿರಲಿ.
ಯಾಕಮ್ಮ?
ಅಲ್ಲಿ ಸಿಕ್ಕಾಪಟ್ಟೆ ಹುಡುಗಿಯರ್ ಅದಾರಲ್ಲ ಮಾವ, ಅವ್ರ ಜೊತೆಗೆ ಮಾತಾಡ್ತಿರ್ತಾರೆ ಇವ್ರು ಯಾವಾಗ ನೋಡಿದ್ರು.
ಓ, <laughs> ಹುಡುಗಿಯರ ಜೊತೆ ಮಾತಾಡ್ತಾನ, ಅದಕ್ಕ. ಆಯ್ತಮ್ಮ, ಇಲ್ಲಿ ಹಾಕದು, ಇಲ್ಲೇ ಕೆಲಸ ಮಾಡಂತ ಹೇಳ್ತೀನಿ.
ಸರಿ ಮಾವ.
ಬಾರಮ್ಮ, ಹೋಗ್ಬರೋಣ.